ನೋಡಿ ಫ್ರೆಂಡ್ಸ್, ಇವತ್ತು ಕಿಚನ್ ಗಾರ್ಡನ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಸ್ವಲ್ಪ ಖಾಲಿ ಸೈಟ್ ಒಂದಿತ್ತು, ಯಾರ್ದು ಬೇರೆಯವ್ರದ್ದು. ಹಂಗಾಗಿ ಇಲ್ಲೊಂದು ಸ್ವಲ್ಪ ಕಿಚನ್ ಗಾರ್ಡನ್ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಕಿಚನ್ ಗಾರ್ಡನ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದು ಬಂದು ಮೂಲಂಗಿ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಪಟ ಮಾಡಿಬಿಟ್ಟು ಚೆನ್ನಾಗಿ ಬರ್ತಾಯಿದೆ. ದಾಸವಾಳ ಗಿಡ ಒಂದು ಮೂರು ಹಾಕಿದ್ದೀನಿ, ಅದು ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇದೆಲ್ಲ ಗೋರಿ ಚಿಕ್ಕಡಿಕಾಯಿ ಅಂತಾರಲ್ಲ, ಈ ಗಿಡ ತುಂಬ ಕಾಯಿ ಬಿಡುತ್ತೆ. ತುಂಬ ಇದಕ್ಕೇನು ಹಾಕಿಲ್ಲ, ಯಾಕಂದರೆ ಹೊಸ ಮಣ್ಣಲ್ವ, ಹಂಗಾಗಿ ತುಂಬ ಚೆನ್ನಾಗಿ ಬರ್ತದೆ ಗಿಡಗಳು. ಒಂದೆರಡು ಮೂರು ಫಸಲು ತಗೋಬೋದು ಹೊಸ ಮಣ್ಣಿಂದ. ನೋಡಿ, ಇದೆಲ್ಲ ರಾಗಿ, ರಾಗಿನೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೈಡಲ್ಲಿ ಹಾಕಿದ್ದೀನಿ. ಸೊಪ್ಪು ಸ್ವಲ್ಪ ಹಾಕಿದ್ದೆ, ಅದೆಲ್ಲ ಆಗೋಯ್ತು. ಇವಾಗ ಒಂದು ದಂಟೊಂದು ದೊಡ್ಡ ಬೀಜಕ್ಕೆ ಬಿಟ್ಟಿದ್ದೀನಿ ಇದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ಥರ ಕಿಚನ್ ಗಾರ್ಡನ್ ಮಾಡೋದ್ರಲ್ಲಿ ತುಂಬ ಖುಷಿ ಸಿಗುತ್ತೆ. ಕಿಚನ್ನಲ್ಲಿ ವೇಸ್ಟ್ ಆಗಿರೋದನ್ನು ಬಳಸ್ಕೊಂಡು ನಾವು ಗಾರ್ಡನ್ ಮಾಡ್ಬೋದು. ತರಕಾರಿ ಸಿಪ್ಪೆ ಆಗಲಿ, ಮತ್ತು ಟೀ ಸೊಪ್ಪು, ನಾವು ಟೀ ಮಾಡಿಕೊಂಡು ಕುಡಿದ್ಮೇಲೆ ಆ ಸೊಪ್ಪಿಗೆ ಟೀ ಸೊಪ್ಪು ನೀರು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅಕ್ಕಿ ತೊಳೆದಿರೋ ನೀರು, ಅದರಲ್ಲಿನೂ ಗಿಡಗಳು ಸಖತ್ತಾಗಿ ಬರುತ್ತೆ. ಹುಳಿ ಮಜ್ಜಿಗೆ ಅಂಥವೆಲ್ಲ ಹಾಕಿ ಸ್ವಲ್ಪ ಜಾಗ ಇದ್ರೇನು ಕಿಚನ್ ಗಾರ್ಡನ್ ಮೊದಲೆಲ್ಲ ಮಾಡ್ತಾಯಿದ್ರು, ಇವಾಗೆಲ್ಲ ಬಿಟ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಖಾಲಿ ಸೈಟು ಬೇರೆಯವ್ರದ್ದಿತ್ತು, ಹಂಗಾಗಿ ಯಾಕೆ ವೇಸ್ಟ್ ಮಾಡೋದು ಅಂತೇಳ್ಬಿಟ್ಟು ಇದೆಲ್ಲ ಬೆಂಡೆಕಾಯಿನೂ ಚೆಲ್ಲಿದ್ದೀನಿ. ಬರ್ತಾಯಿದೆ, ಒಂದು ನಾಲ್ಕು ನಾಲ್ಕು ಎಲೆ ಬಂದಿದ್ದಾವೆ. ನೋಡಿ, ಈ ಕಡೆನೂ ಅಲಸಂದ್ರೆ ಹಾಕಿದ್ದೀನಿ. ನೋಡಿ, ಕಡಲೆಕಾಳು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಮೆಣಸಿನ ನಾರು. ಸುಮ್ಮನೆ ಯಾಕೆ ವೇಸ್ಟ್ ಮಾಡಿಕೊಂಡು ಇರೋ ಜಾಗದಲ್ಲಿ ಅವ್ರ ಮನೆ ಕಟ್ಕೊಂಡಾಗ ಕಟ್ಕೊಳ್ಳಿ ಅಂತೇಳ್ಬಿಟ್ಟು ವೇಸ್ಟಾಗಿ ಯಾಕೆ ಬಿಡೋದು ಜಾಗ ಅಂತೇಳ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದೆಲ್ಲ ತೊಗರಿಕಾಯಿ ಸ್ವಲ್ಪ ಹಾಕೋಣ, ತೊಗರಿ ಬೀಜ ಅಂತೇಳ್ಬಿಟ್ಟು ಲೈನ್ ಮಾಡಿಟ್ಟಿದ್ದೀನಿ. ನೋಡಿ ಮೇಡಮ್, ನೋಡಿ ಫ್ರೆಂಡ್ಸ್, ತುಂಬ ಖುಷಿ ಆಗುತ್ತೆ ಈ ಥರ ಗಿಡಗಳು ಬೆಳೆಸೋದ್ರಿಂದ. ನಿಮ್ಮನೆ ಹತ್ರನೂ ಈ ಥರ ಜಾಗ ಏನನ್ನ ಇದ್ದರೆ ಸ್ವಲ್ಪ ಕಿಚನ್ ಗಾರ್ಡನ್ ಮಾಡಿಕೊಳ್ಳ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.